ಶಿವಣ್ಣ ಹುಷಾರಿಲ್ಲ ಅಂದರೂ ಬಂದು ಫಸ್ಟು ನಮ್ಮ ಸೆಟ್ಟಲ್ಲಿ ಆ ಲವಲವಿಕೆಯಿಂದ ಇದ್ದು, ನಂದಂತ ಸರ್ ಬೇಡ ಡೂಪ್ ಬೇಡ ಸರ್ ಅಂದರೆ, ಏ ಇಲ್ಲ ನಾನು ಮಾಡ್ತೀನಮ್ಮ ಅದು, ಇಲ್ಲ ನಾನು ಮಾಡ್ತೀನಿ ಅಂತೇಳ್ಬಿಟ್ಟು ಅವರು ಅಷ್ಟು ಎನರ್ಜಿ ಹಾಕಿ ಕೆಲಸ ಮಾಡಿದ್ದು ಅಂದರೆ ಅದು ಮರೆಯೋಕ್ಕೆ ಆಗಲ್ಲ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಕ್ಲೈಮ್ಯಾಕ್ಸ್ ಸೆಟ್ಟಲ್ಲಂತೂ. ಇವಾಗ ಅದು ನೆನೆಸ್ಕೊಂಡ್ರೆ ನಮಗೆ ಒಂಥರ ಮೈ ಜುಮ್ ಅನ್ನತ್ತೆ. ಬಟ್ ಅಷ್ಟು ಇದ್ರಾಗ ಮಾಡಿದ್ರು. ಅದು ನನ್ಗೆ ಗೊತ್ತಿದ್ದಂಗೆ ಅದು ಶಿವಣ್ಣ ಕೈಯಲ್ಲಿ ಆಗೋದು, ಇನ್ಯಾರ ಬೇರೆ ಕೈಯಲ್ಲಿ ಆಗಲ್ಲ ಅನ್ಸುತ್ತೆ. ಯಾಕೆಂದರೆ ಆ ಮೈಂಡ್ ಸೆಟ್ಟನ್ನು ಮಡ್ಕೊಂಡು ಆ ಥರ ಮತ್ತೆ ಬಂದು ಆ ಥರ ಇದ್ದು ಹುಷಾರಿಲ್ದಿರ ನಾನು ಡೂಪ್ ಇಲ್ದಿರ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಅದು ಗ್ರೇಟ್ ಅನಿಸುತ್ತೆ ಮೇಡಮ್ ನನಗೆ.
ಓಕೆ, ಶಿವಣ್ಣ ಅವರ ಆರೋಗ್ಯ ಸಮಸ್ಯೆ ಬಗ್ಗೆ ಗೊತ್ತಾದಾಗ ಸೆಟ್ಟಲ್ಲಿ ನಿಮ್ಮ ರಿಯಾಕ್ಷನ್ ಹೇಗಿತ್ತು? ಅಂದರೆ ಅವ್ರನ್ನ ಹೇಗಪ್ಪ ನಾವು ಒಂದು ಇರುತ್ತೆ ನಮಗೆ, ಸರ್ ನಮ್ಮ ಪ್ರೊಡ್ಯೂಸರ್ ಕೂಡ ಹೌದು, ಅವ್ರಿಗೂ ಕೂಡ ನಾವು ರೆಸ್ಟ್ ಕೊಡಬೇಕು, ಆ ಥರ ಎಲ್ಲ ತಲೆಯಲ್ಲಿ ಓಡುತ್ತೆ. ನಿಮ್ಗೆ ಏನೇನು ತಲೆಯಲ್ಲಿ ಓಡ್ತು ಸರ್ ಆ ಸಂದರ್ಭದಲ್ಲಿ?
ಇಲ್ಲ, ನಮಗೆ ವಿಷಯ ಗೊತ್ತಾಯಿತು. ಗೊತ್ತಾದಾಗ ನಾನೇನು ಇದು ಮಾಡಲಿಲ್ಲ, ಯಾಕೆಂದರೆ ಮನುಷ್ಯ ಅಲ್ವಾ ಅದಂತ, ಅದು ಆ ಮನುಷ್ಯ ಇದ್ದಾಗ ಅಂತ ಎಲ್ಲ ದೇವರಿದ್ದಾರೆ ಅದೆಂತ. ಫಸ್ಟ್ ನಮಗೇನು ಅಂತ ಖುಷಿ ಅಂತ ಹೇಳಿದ್ರೆ ನಮ್ಗೆ ಅರ್ಜುನ್ ಸರ್ ಹತ್ರನೇ ಹೋಗಿ ಮಾತಾಡಿದ್ದು. ಇಲ್ಲಂತ ಇಲ್ಲ, ಫಸ್ಟ್ 45 ಶೂಟಿಂಗ್ ನಾನು ಮುಗಿಸ್ಬಿಡ್ತೀನಿ, ನಾನು ಫಸ್ಟ್ 45 ಮುಗಿಸ್ಬಿಡ್ತೀನಿ ಡೈರೆಕ್ಟ್ರೇ ಅಂತ ಹೇಳ್ದಂತೆ. ತುಂಬ ಖುಷಿಯಾಯಿತು. ನಾನು ಹೋದೆ. ಹೋದಾಗ ಅದಂತ ಒಂದಂತ ಏ ಏನು ಪರವಾಗಿಲ್ಲಮ್ಮ ಆರಾಮಾಗಿದ್ದೀನಿ ಅಂತ ಹೇಳಿದ್ರು ಅಷ್ಟೇ. ಅಷ್ಟು ಅಂದರೆ ಆ ಥರ ವ್ಯಕ್ತಿತ್ವ ನನಗೆ ಗೊತ್ತಿದ್ದಂಗೆ ಯಾರಿಗೂ ಬರಲ್ಲ ಅನಿಸುತ್ತೆ. ಆ ಲವಲವಿಕೆ ಆಗಿ ಆ ಸೆಟ್ಟಿಗೆ ಬಂದು ನಗ್ನಗ್ತಾನೇ ಇದ್ದರು, ಎಲ್ಲ ಇದ್ದರು, ನಮ್ಮ ಅವರದ್ದು ಫ್ರೆಂಡ್ಸು ಗಿಂಡ್ಸು ಎಲ್ಲ ಇದ್ದರು. ನಮಗೆಲ್ಲೋ ಒಂದು ಕಡೆ ನಮ್ಗೆ ಫೀಲ್ ಆಗ್ತಾಯಿದೆ, ಅವ್ರಿಗೆ ಫೀಲ್ ಆಗ್ತಾಯಿಲ್ಲ. ಅಂದರೆ ಆ ಕಾನ್ಫಿಡೆನ್ಸ್ ಇದ್ದರೆ ಖಂಡಿತ ಆ ಇದು ಬರೋದು ಶಿವಣ್ಣಗೊಬ್ರಿಗೆ ಅನಿಸುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.